ಸ್ನೇಹಿತನೇ, ಒಂದು ಕ್ಷಣ ನಿಲ್ಲು, ಆಳವಾಗಿ ಉಸಿರೆಳೆ. ನೀನು ನಿನ್ನ ಆತ್ಮದಿಂದ ನಿಜವಾದ ಪ್ರಾರ್ಥನೆ ಕೊನೆಯಾಗಿ ಯಾವಾಗ ಮಾಡಿದೆ? ಈ ಯುಗವೆಂದರೆ ವೇಗದ ಯುಗ, ಶಬ್ದಗಳ, ಕೆಲಸಗಳ, ಹೋರಾಟಗಳ ಜಗತ್ತು. ಆದರೆ ಪ್ರಾರ್ಥನೆ, ಅದು ಶಾಂತಿಯನ್ನು ಶಕ್ತಿಯಾಗಿ ಬದಲಾಯಿಸುವ ಕ್ಷಣ. ಪ್ರಾರ್ಥನೆ ಎಂದರೆ ಕೈಮುಗಿದಂತೆ ಕೂರೋದು ಅಲ್ಲ, ಅದು ಕೇವಲ ಮಾತುಗಳೂ ಅಲ್ಲ, ಅದು ಸಂಬಂಧ. ಅದು ನಿನ್ನ ಆತ್ಮದ ಧ್ವನಿ, ನಿನ್ನ ಭಯ. ನೀನು ದಣಿದಾಗ, ಯಾರೂ ನಿನ್ನ ನೋವನ್ನು ಅರಿಯದಾಗ, ಸ್ನೇಹಿತರು ದೂರವಾದಾಗ, ಕುಟುಂಬವೂ ನಿನ್ನ ಹೋರಾಟದ ಹಿಂದಿರುವ ನಗುವನ್ನು ಕಾಣದಾಗ ಒಬ್ಬನು ಸದಾ ಕೇಳುತ್ತಾನೆ. ಅವರು ದೇವರು. ನೀನು ಅವರನ್ನು ವಿಷ್ಣು, ಶಿವ, ಅಲ್ಲಾ, ಏಸು ಅಥವಾ ಬ್ರಹ್ಮ ಎಂದು ಕರೆಯಬಹುದಾದರೂ ಪ್ರಾರ್ಥನೆ ಎಂಬ ಸೇತುವೆ ನಿನ್ನ ದುರ್ಬಲತೆಯನ್ನು ದೇವರ ಶಕ್ತಿಯೊಂದಿಗೆ ಕನೆಕ್ಷನ್ ಮಾಡುತ್ತದೆ, ನಿನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತದೆ. ಏನೆಂದ್ರೆ, ಕೆಲವರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡಿದೆ, ಏನೂ ಆಗಲಿಲ್ಲ. ಆದರೆ ಸತ್ಯ ಏನೆಂದ್ರೆ, ಪ್ರಾರ್ಥನೆ ಮಾಡಿದಾಗ ಯಾವಾಗಲೂ ಏನೋ ಆಗುತ್ತೆ. ಕೆಲವೇಳೆ ದೇವರು ಪರಿಸ್ಥಿತಿಯನ್ನು ಬದಲಾಯಿಸೋದಿಲ್ಲ, ಅದಕ್ಕೆ ಬದಲು ನಿನ್ನ ಬದಲಾಯಿಸುತ್ತಾನೆ. ವಿಳಂಬ ಅನ್ನೋದು ನಷ್ಟವಲ್ಲ, ಅದು ತಯಾರಿ. ಮೌನ ಅನ್ನೋದು ಶೂನ್ಯವಲ್ಲ, ಅದು ನಂಬಿಕೆಗೆ ಪರೀಕ್ಷೆ. ಈ ಜಗತ್ತಿನಲ್ಲಿ ಶಕ್ತಿಶಾಲಿಗಳೆಂದರೆ ಶ್ರೀಮಂತರೂ ಅಲ್ಲ, ಅವರು ಪ್ರಾರ್ಥ್
ಏಕೆಂದರೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲದಾಗ ಪ್ರಾರ್ಥನೆ ನಿನ್ನ ಮಾರ್ಗವಾಗುತ್ತೆ. ಬಲವಿಲ್ಲದಾಗ ಪ್ರಾರ್ಥನೆ ನಿನ್ನ ಶಕ್ತಿಯಾಗುತ್ತೆ. ನೀನು ಒಬ್ಬಂಟಿ ಅಂತ ಅನಿಸ್ತಾ ಇದ್ರೆ ಪ್ರಾರ್ಥನೆ ಹೇಳುತ್ತೆ, ನೀನು ಯಾವತ್ತೂ ಒಬ್ಬಂಟಿ ಇರಲಿಲ್ಲ. ಈಗ ಒಂದು ಕ್ಷಣ ನಿನ್ನ ಕಣ್ಣು ಮುಚ್ಚು. ವಿಶ್ವದಿಂದ ದೂರ ಹೋಗಲು ಅಲ್ಲ, ವಿಶ್ವವನ್ನು ಸಂಪರ್ಕಿಸಲು. ಬಾಯಿಯಲ್ಲಿ ಮಾತುಗಳಿಲ್ಲದಿದ್ದರೂ ಚಿಂತೆ ಬೇಡ. ದೇವರು ನಿನ್ನ ನಿಶ್ಶಬ್ದವನ್ನೂ ಅರ್ಥ ಮಾಡಿಕೊಳ್ತಾರೆ. ನೀನು ಎಲ್ಲಾ ಸಿಗದೇ ಇರಬಹುದು, ಆದರೆ ಪ್ರಾರ್ಥನೆ ನಿನ್ನನ್ನು ಬದಲಾಯಿಸುತ್ತೆ.
ಪ್ರಾರ್ಥನೆ ನಿನ್ನ ಹೊರಗಿನ ಜಗತ್ತನ್ನೇ ಬದಲಾಯಿಸದಿರಬಹುದು, ಆದರೆ ಅದು ನಿನ್ನೊಳಗಿನ ಜಗತ್ತನ್ನೇ ಬದಲಾಯಿಸುತ್ತೆ. ಆದ್ದರಿಂದ ಪ್ರಾರ್ಥಿಸು, ನಂಬು, ಶ್ರದ್ಧೆಯಿಂದ. ಒಂದನ್ನು ಅರಿತುಕೊಳ್ಳಿ, ದೇವರು ಮನಸ್ಸು ಮಾಡಿದರೆ ಅವನು ಬೇಕಾದರೆ ಕ್ಷಣ ಮಾತ್ರದಲ್ಲಿಯೇ ಎಲ್ಲವನ್ನೂ ಬದಲಾಯಿಸಬಲ್ಲ ಶಕ್ತಿಯನ್ನು ಹೊಂದಿದ್ದಾನೆ. ಪ್ರಾರ್ಥನೆ ಮಾಡುವಾಗ ದೇವರಿಗೆ ಸಂಪೂರ್ಣ ಶರಣಾಗತಿಯ ಮನಸ್ಥಿತಿಯಿಂದ ಪ್ರಾರ್ಥಿಸಬೇಕು. ಅವನಿಂದ ಅಸಾಧ್ಯವಾದದ್ದು ಏನೂ ಇಲ್ಲ. ನೀವು ನಂಬಿದರೆ ಅವನು ಏನು ಬೇರೆ ಎಲ್ಲರ ನಿರೀಕ್ಷೆಗಳೇ ಮುಗಿದರೂ, ಡಾಕ್ಟರ್ಗಳೆಲ್ಲ ನಿರಾಸೆಯಾದರೂ ಸಹ ದೇವರು ಕ್ಯಾನ್ಸರ್ ರೋಗಿಯನ್ನು ಗುಣಪಡಿಸಬಲ್ಲ ಶಕ್ತಿಯನ್ನು ಹೊಂದಿದ್ದಾನೆ.
ಅವನ ಶಕ್ತಿ ಸಾಮಾನ್ಯವಲ್ಲ, ಅದು ಶ್ರೇಷ್ಠವಾದ ರೂಪ. ನೀವೀಗ ನಂಬಿಕೆ ಇಟ್ಟುಕೊಳ್ಳಿ, ದೇವರಲ್ಲಿ ನಂಬಿಕೆ ಇಡಿ. ನಿಮ್ಮ ಜೀವನದಲ್ಲಿ ಏನು ಬೇಕಾದರೂ ಪ್ರೀತಿಯಿಂದ, ಶ್ರದ್ಧೆಯಿಂದ ಪ್ರಾರ್ಥಿಸಿ. ದೇವರು ನಿಮಗೆಲ್ಲವನ್ನೂ ಕೊಡುತ್ತಾರೆ. ಅವನು ತಡ ಮಾಡಬಹುದು, ಆದರೆ ಕೈಬಿಟ್ಟಲ್ಲ. ಧನ್ಯವಾದಗಳು ಎಲ್ಲರಿಗೂ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ, ಬೆಲ್ ನೋಟಿಫಿಕೇಶನ್ ಒತ್ತಿ ಮತ್ತು ಲೈಕ್ ಮಾಡಿ.